ವಜ್ರಗಳು ಕಾದಂಬರಿ ಸಂಚಿಕೆ ಒಂಬತ್ತಕ್ಕೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಕತೆ ಇದೀಗ ಮುಂದುವರಿಯುತ್ತಿದೆ. ನಫೀಸಳ ಮದುವೆ ಮುಗಿದ ನಾಲ್ಕೇ ದಿನಗಳಲ್ಲಿ ಶಫಿಯುಲ್ಲಾ ಊರು ಬಿಟ್ಟವನು. ಆಮೇಲೆ ಒಂದು ವರ್ಷದ ಬಳಿಕವಷ್ಟೇ ಆತ ಊರಿಗೆ ಬಂದಿದ್ದನು. ಆಗ ನಫೀಸಾ ಬಾಣಂತಿಯಾಗಿದ್ದಳು. ಹೃದಯಕ್ಕೆ ಗಾಯವಾಗಿದ್ದರೂ ಮುಟ್ಟಿದರೆ ನೋವಾಗುವಂತಹ ಕಲೆ ಉಳಿದೇ ಇತ್ತು. ಆದರೆ ಬಡ ಕುಟುಂಬದಲ್ಲಿ ಹುಟ್ಟಿದಾತನಿಗೆ ಭಗ್ನ ಪ್ರಣಯಕ್ಕಾಗಿ ಕಣ್ಣೀರು ಸುರಿಸುತ್ತಾ ಕುಳಿತುಕೊಳ್ಳುವ ವೇಳೆ ಇರುವುದಿಲ್ಲವಲ್ಲ. ತಂಗಿಯ ಮದುವೆ, ತಂದೆಯ ಅನಾರೋಗ್ಯ, ಆರ್ಥಿಕ ಅಡಚಣೆ ಮುಂತಾದ ವಿಷಯಗಳಲ್ಲಿ ಹಿರಿಯ ಮಗನಾದಾತನು ಜವಾಬ್ದಾರಿ ಹೊರಲೇಬೇಕಾಗಿತ್ತು. ಅದರಿಂದ ಶಫಿಯುಲ್ಲಾನು ಹೊರತಾಗಿರಲಿಲ್ಲ. ತಂಗಿಯ ಮದುವೆಯಲ್ಲಿ ತನ್ನ ನೋವನ್ನು ಮರೆಯಲೆತ್ನಿಸಿದನು. ಆತ ವಿದ್ಯೆ ಮುಗಿಸಿ ಊರಿಗೆ ಬಂದಾಗ ನಫೀಸಾ ಎರಡು ವರ್ಷದ ಗಂಡು ಮಗುವಿನ ತಾಯಿಯಾಗಿ, ಗಂಡ ಬಿಟ್ಟ ಹೆಣ್ಣಾಗಿ ತವರು ಮನೆಯಲ್ಲಿ ತಳವೂರಿದ್ದಳು. ಊರಿಗೆ ಬಂದ ಹತ್ತೇ ದಿನಗಳಲ್ಲಿ ಆತನಿಗೆ ಕೆಲಸಕ್ಕೆ ಸೇರಲು ಆಜ್ಞೆ ಬಂದ ಕಾರಣ ಆತ ಕೂಡಲೇ ಊರು ಬಿಟ್ಟಿದ್ದನು. ಕೆಲಸಕ್ಕೆ ಸೇರಿದ ಬಳಿಕ ಒಂದೆರಡು ಬಾರಿ ಊರಿಗೆ ಬಂದಿದ್ದಾದರೂ ಹೆಚ್ಚು ದಿನ ರಜೆ ಇರಲಿಲ್ಲವಾದ ಕಾರಣ ಕೂಡಲೇ ಹಿಂತಿರುಗಿದ್ದನು. ಈಗ ಕೆಲಸಕ್ಕೆ ಸೇರಿ ಒಂದು ವರ್ಷವಾದ ಬಳಿಕ ಒಂದು ತಿಂಗಳ ರಜೆಯಲ್ಲಿ ಊರಿಗೆ ಬಂದಿದ್ದನು. ಈಗ ಆತನ ತಂದೆ ತಾಯಿ ಆತನ ವಿವಾಹಕ್ಕೆ ಒತ್ತಾಯಿಸತೊಡಗಿದರು. ತಮ್ಮ ಮಗನು ಕೈತುಂಬ ಸಂಪಾದಿಸುತ್ತಿರುವುದನ್ನು ಕಂಡ ತಂದೆ ತಾಯಿಗಳು ಹೆಮ್ಮೆಯಿಂದ ಬೀಗುತ್ತಿದ್ದರು. ಚೆನ್ನಾಗಿ ವರದಕ್ಷಿಣೆ ತೆಗೆದುಕೊಂಡು ಮಗನಿಗೆ ಮದುವೆ ಮಾಡಬೇಕೆಂಬುದು ಆತನ ತಂದೆಯ ಬಯಕೆಯಾಗಿತ್ತು. ಮಗಳು ಗಂಡನ ಮನೆಗೆ ಹೋಗಿ ಮನೆಯಲ್ಲಿ ಒಂಟಿಯಾದ ಅಮೀನಾ ಮಗನನ್ನು ಬಲವಂತ ಮಾಡತೊಡಗಿದಳು. ನೀನು ಈ ಬಾರಿ ಊರು ಬಿಡುವ ಮೊದಲು ಒಂದು ನಿಶ್ಚಿತಾರ್ಥವಾದರೂ ಆಗಲೇಬೇಕು ಎಂದು ಒಂದು ದಿನ ಮಗನೊಡನೆಂದಳು. ಹೆಣ್ಣು ಹೆತ್ತವರು ಆಗಲೇ ಅವರ ಮನೆಗೆ ಮಗಳನ್ನು ಕೊಡುವ ಇಂಗಿತವನ್ನು ಸೂಚಿಸತೊಡಗಿದರು. ತಂದೆ ಮನೆಯಲ್ಲಿಲ್ಲ ಎಂಬುದನ್ನು ಖಾತರಿ ಮಾಡಿಕೊಂಡ ಶಫಿಯುಲ್ಲಾ ತಾಯಿಗೆ ತನ್ನ ಮನದಿಂಗಿತವನ್ನು, ಅಮ್ಮ, ನಾನು ಕೆಲವು ವರ್ಷಗಳ ಹಿಂದೆ ನಿಮ್ಮೊಡನೆ ಒಂದು ಮಾತಂದಿದ್ದೆ, ಅದನ್ನೇ ಈಗಲೂ ಹೇಳುತ್ತಿದ್ದೇನೆ. ನಫೀಸಾ ಹೇಗೂ ಈಗ ತಲಾಖ್ ಹೇಳಲ್ಪಟ್ಟ ಹೆಣ್ಣು. ಆದ್ದರಿಂದ ಈಗ ಅವರ ಅಂತಸ್ತು ಕೊಂಚ ಕೆಳಗಿಳಿದಿರಬಹುದು. ನಮ್ಮ ಅಂತಸ್ತು ಕೂಡ ಮೊದಲಿನಷ್ಟು ಕೆಳಮಟ್ಟದಲ್ಲಿಲ್ಲವಲ್ಲ. ಆದ್ದರಿಂದ ಅವಳನ್ನು ನನಗೆ ಕೊಡುತ್ತಾರೆಯೇ ಎಂದು ವಿಚಾರಿಸಿ ಎಂದನು. ಹೃದಯದಿಂದ ಕೀಳಲಾಗದೆ ಕಿತ್ತೆಸೆದಿದ್ದ ಪ್ರೇಮದ ಬಳ್ಳಿ ಮತ್ತೊಮ್ಮೆ ಚಿಗುರತೊಡಗಿತ್ತು. ಮಗನ ಮಾತು ಕೇಳಿದ ತಾಯಿ ಅವಾಕ್ಕಾದಳು. ಅಲ್ಲ, ಸುಂದರವಾದ ದೃಢಕಾಯನಾದ ಅದ್ಯಾವುದೋ ಸರ್ಕಾರದ ಕೆಲಸದಲ್ಲಿ ಕೈತುಂಬ ಸಂಪಾದಿಸುತ್ತಿರುವ ನನ್ನ ಮಗ ಗಂಡನಿಂದ ತಲಾಖ್ ಹೇಳಲ್ಪಟ್ಟ ಒಂದು ಮಗುವಿನ ತಾಯಿಯಾದಾಕೆಯನ್ನು ವಿವಾಹವಾಗುವುದೇ?
ಎಂದು ಸಿಟ್ಟಾಗಿ, ನಿನಗೇನು ಊರೂರು ಅಲೆದು ತಲೆ ಕೆಟ್ಟಿದೆಯೇ? ಹೋಗಿ ಹೋಗಿ ತಲಾಕ್ ಹೇಳಲ್ಪಟ್ಟ ಮಗುವಿನ ತಾಯಿಯನ್ನು ವಿವಾಹವಾಗುವೆಯಾ? ಸುಂದರಿಯರಾದ ಕನ್ಯೆಯರಾದ ಹೆಣ್ಣು ಮಕ್ಕಳನ್ನು ಕೈತುಂಬ ವರದಕ್ಷಿಣೆ ಕೊಟ್ಟು ನಿನಗೆ ನಿಕಾಹ ಮಾಡಿಕೊಡಲು ಎಷ್ಟೋ ಪ್ರಸ್ತಾಪ ಬಂದಿದೆ. ಅದೆಲ್ಲ ಬಿಟ್ಟು ಈ ಹುಡುಗಿನ ನಮಗೆ ಕೊಡಿ ಎಂದು ನಾವು ಹೋಗಿ ಕೇಳುವುದೇ? ಅಲ್ಲ, ಈ ಕಪ್ಪು ಹುಡುಗಿಯಲ್ಲಿ ಏನನ್ನು ಕಂಡು ನೀನು ಮರುಳಾಗಿದ್ದೀಯಾ? ನನಗಂತೂ ಅರ್ಥವಾಗುವುದಿಲ್ಲ ಎಂದು ಅಮೀನಾ ಉದ್ವೇಗದಿಂದ ನುಡಿದಳು. ಅಮ್ಮ, ನಾನೊಂದು ಮಾತು ಕೇಳಲೆ? ಶಫಿಯುಲ್ಲಾ ನಿರುದ್ವೇಗದಿಂದ ನುಡಿದನು. ಏನದು ಎಂಬಂತೆ ಅಮೀನಾ ಮಗನೆಡೆಗೆ ನೋಡಿದಳು. ನಫೀಸಾ ಗಂಡನಿಂದ ತಲಾಕ್ ಹೇಳಲ್ಪಟ್ಟವಳು, ಒಂದು ಮಗುವಿನ ತಾಯಿ ಎಂದೆಯಲ್ಲ, ಅದರಿಂದ ಅವಳು ಪುನರ್ವಿವಾಹಕ್ಕೆ ಅಯೋಗ್ಯಳೆಂದಾಯಿತೆ? ಹಾಗೂ ಗಂಡನಿಂದ ತಲಾಕ್ ತೆಗೆದುಕೊಂಡ ಹೆಣ್ಣನ್ನು ಮರುವಿವಾಹವಾಗುವ ಪದ್ಧತಿ ನಮ್ಮಲ್ಲಿ ಇದ್ದೇ ಇದೆಯಲ್ಲ. ಮಗನ ಮಾತನ್ನು ಕೇಳಿದ ಅಮೀನಾ ತಣ್ಣಗಾದಳು. ಆದರೂ ಅಷ್ಟು ಬೇಗ ಸೋಲನ್ನೊಪ್ಪಿಕೊಳ್ಳಲು ಆಕೆ ಸಿದ್ಧಳಿರಲಿಲ್ಲ. ಈಗ ಮಗನೂ ಹಠ ಹಿಡಿದನು, ನೀವು ಒಂದು ಬಾರಿ ವಿಚಾರಿಸಿ ಎಂದು. ಅಮೀನಾ ಯೋಚಿಸತೊಡಗಿದಳು. ಇದ್ದೊಬ್ಬ ಮಗನ ಮದುವೆಯನ್ನು ಒಂದು ಮಗುವಿನ ತಾಯಿಯೊಡನೆ ಮಾಡುವುದೇ? ಮಗುವಿಲ್ಲದಿದ್ದರೆ ತೊಂದರೆ ಇರಲಿಲ್ಲ. ಚೆನ್ನಾಗಿ ಆಸ್ತಿ ಹಣ ಎಲ್ಲ ಕೊಟ್ಟಿದ್ದರೆ ಮಾಡಿಕೊಳ್ಳಬಹುದಾಗಿತ್ತು. ಆದರೆ ಈಗ ಇನ್ನೊಬ್ಬನಿಂದ ಪಡೆದ ಮಗುವಿದೆಯಲ್ಲ. ಊರಿಗೆ ಕೀರ್ತಿ ತಂದ ಮಗ. ಮಗನ ಕೀರ್ತಿಯನ್ನು ಕೇಳಿ ಪರ ಊರಿನಿಂದಲೂ ವಿವಾಹಾಲೋಚನೆಗಳು ಬರತೊಡಗಿದ್ದವು. ಇವನ ಈ ಹುಚ್ಚನ್ನು ಬಿಡಿಸುವುದೇ ಹೇಗೆ? ಆಕೆ ಮನದಲ್ಲೇ ಹರಕೆ ಹೊತ್ತಳು. ಮಗನ ಮನದಿಂದ ಈ ಹುಚ್ಚು ಬಿಟ್ಟು ಹೋದರೆ ದರ್ಗಾದ ಮೇಲೆ ಒಂದು ಬಿಳಿ ಮುಂಡವನ್ನು ನನ್ನ ಕೈಯಿಂದಲೇ ಹಾಸುತ್ತೇನೆ ಎಂದು ದೃಢಪಡಿಸಿಕೊಂಡು ಮಗನೊಡನಂದಳು. ಆಗಲಿ ಶಫಿ, ನಾನು ವಿಚಾರಿಸುತ್ತೇನೆ. ಒಂದು ವೇಳೆ ಅವರು ಒಪ್ಪದೆ ಹೋದರೆ ನೀನು ಬೇರೆ ಹುಡುಗಿಯನ್ನು ವಿವಾಹವಾಗಲು ಒಪ್ಪಿಗೆ ನೀಡಬೇಕು ಎಂದು ಮಗನ ಮುಂದೆ ಒಂದು ಷರತ್ತನ್ನೂ ಒಡ್ಡಿದಳು. ಆಗಲಿ, ಉತ್ಸಾಹದಿಂದ ಆತನು ತಲೆಯಾಡಿಸಿದನು. ನಫೀಸಾ ತನ್ನನ್ನೆಂದೂ ನಿರಾಕರಿಸಲಾರಳು ಎಂಬುದು ಆತನ ದೃಢ ನಂಬಿಕೆಯಾಗಿತ್ತು. ಈ ವಿವಾಹದ ಪ್ರಸ್ತಾಪ ಬಂದಾಗ ಮಹಮ್ಮದ್ ಹಾಜಿಯವರು ಸಹಜವಾಗಿಯೇ ಸಂತೋಷಪಟ್ಟರು. ಇವರ ಹುಡುಗಿಗೆ ಇನ್ನೇನು ಕನ್ಯಾ ಹುಡುಗ ದೊರಕುತ್ತಾನೆಯೇ ಎಂದು ಅವರಾಗಲೇ ತಾವು ನಿರಾಕರಿಸಿದ ಒಂದಿಬ್ಬರು ವಿಧುರರಿಂದ ಪರೋಕ್ಷವಾಗಿ ಉಗಿಸಿಕೊಂಡು ತೆಪ್ಪಗಾಗಿದ್ದರು. ನಫೀಸಾ ಕೂಡ ತನಗಿನ್ನು ವಿವಾಹ ಬೇಡ ಎಂದು ಹಠ ಹಿಡಿದುದರಿಂದ ಅವರು ಆಕೆಯ ಪುನರ್ವಿವಾಹದ ಪ್ರಯತ್ನವನ್ನು ಸದ್ಯಕ್ಕೆ ನಿಲ್ಲಿಸಿ ಹತಾಶರಾಗಿ ಕುಳಿತಿದ್ದರು. ಆದರೆ ಈಗ ಇಷ್ಟು ಒಳ್ಳೆಯ ಹುಡುಗ, ಅದು ವರನ ಕಡೆಯವರು ತಾವಾಗಿಯೇ ಕೇಳಿಕೊಂಡು ಬಂದಿರುವುದು ತಮ್ಮ ಭಾಗ್ಯವೆಂದೇ ಅವರು ತಿಳಿದರು. ಆದರೆ ನಫೀಸಳ ತಾಯಿ ಹಲೀಮಾ ಮಾತ್ರ ಅಪಸ್ವರವೆತ್ತಿದಳು. ಕೊಂಚವಾದರೂ ಅಂತಸ್ತು ನೋಡುವುದು ಬೇಡವೇ? ನಾವೆಲ್ಲಿ ಅವರೆಲ್ಲಿ? ಮೊನ್ನೆ ಮೊನ್ನೆಯವರೆಗೂ ನಮ್ಮ ಮನೆಯಲ್ಲಿ ಚಾಕರಿ ಮಾಡುತ್ತಿದ್ದವಳೇ ಆತನ ತಾಯಿ. ಅಂತಹ ಮನೆಗೆ ನಮ್ಮ ಹೆಣ್ಣು ಕೊಡುವುದೇ? ಆಕೆಯ ಮನದ ಮೂಲೆಯಲ್ಲಿ ಇನ್ನೊಂದು ಸಂದೇಹವೂ ಇಣುಕಿತು. ಅವರು ತಾವಾಗಿಯೇ ಕೇಳಿಕೊಂಡು ಬಂದಿರುವುದು ನಮ್ಮ ಆಸ್ತಿ ಅಂತಸ್ತಿಗಾಗಿಯೇ ಅಥವಾ ಹುಡುಗನಲ್ಲಿ ಏನಾದರೂ ಐಬಿದೆಯೇ? ಆಕೆ ತನ್ನ ಅನಿಸಿಕೆ ಸಂದೇಹಗಳನ್ನೆಲ್ಲ ಪತಿಯ ಮುಂದಿಟ್ಟಾಗ ಮಹಮ್ಮದ್ ಹಾಜಿ ಗದರಿಯೇ ಬಿಟ್ಟರು. ಅಂತಸ್ತು ಹಣ ನೋಡಿಕೊಂಡು ಒಂದು ಬಾರಿ ಮಗುವನ್ನು ಬಾವಿಗೆ ನೂಕಿಯೂ ನಿನಗೆ ಬುದ್ಧಿ ಬರಲಿಲ್ಲವಲ್ಲ ಈ ಹುಡುಗ ನಾವು ಕಾಣದವನೇ? ನಮ್ಮ ಕಣ್ಣ ಮುಂದೆಯೇ ನಮ್ಮ ಮಕ್ಕಳ ಜೊತೆಯಲ್ಲೇ ಬೆಳೆದ ಹುಡುಗ. ಅಂತಹವನ ಮೇಲೂ ಸಂದೇಹವೇ? ಆತನಿಗೆ ಮನಸ್ಸಿದೆಯಂತೆ. ಆಗುವುದಾದರೆ ಆಗಲಿ. ನೀನು ಏನಾದರೊಂದು ಕೊಂಕು ತೆಗೆಯಬೇಡ. ಅವಳೊಡನೆ ಕೇಳು. ಮುಂದಿನ ತಿಂಗಳ ಹುಣ್ಣಿಮೆಯ ದಿನ ನೆರವೇರಿಸಿ ಬಿಡೋಣ. ಎಲ್ಲವನ್ನೂ ನಿರ್ಧರಿಸಿದಂತೆ ನುಡಿದರು ಮಹಮ್ಮದ್ ಹಾಜಿ. ಆದರೆ ನಫೀಸಳ ನಿರ್ಧಾರ ಬೇರೆಯೇ ಆಗಿತ್ತು. ಹಲೀಮಾ ಈ ವಿಷಯವನ್ನು ಮಗಳಿಗೆ ತಿಳಿಸಿ ಅವಳ ಒಪ್ಪಿಗೆ ಕೇಳಿದಾಗ ಮೊದಲು ಆಕೆಗೆ ಅಚ್ಚರಿಯಾಗಿತ್ತು. ಬಹಳ ಹಿಂದೆ ಆತ ಕೇಳಿದ ಒಂದು ಮಾತು ಈಗ ನೆನಪಾಯಿತು. ನಾನು ವಿದ್ಯೆ ಮುಗಿಸಿ ಬರುವವರೆಗೂ ನನಗಾಗಿ ಕಾಯುವೆಯಾ ನಫೀಸಾ? ಅಂದಿನ ಆ ಮಾತುಗಳಲ್ಲಿದ್ದ ಅರ್ಥ ಇಂದು ಆಕೆಗೆ ಸ್ಪಷ್ಟವಾಗಿ ಹೊಳೆಯಿತು. ಒಂದು ವೇಳೆ ಆಗಲೇ ಆ ಮಾತಿನ ಅರ್ಥ ಹೊಳೆದಿದ್ದರೆ ಎಂಬ ಯೋಚನೆಯೂ ಬಾರದಿರಲಿಲ್ಲ. ಆದರೆ ಆಗಲೂ ತಾನು ಏನೂ ಮಾಡುವಂತಿರಲಿಲ್ಲ ಎಂಬ ಕಟುಸತ್ಯವು ಮನದಲ್ಲಿ ಮೂಡಿ ಕಣ್ಣು ಒದ್ದೆಯಾಯಿತು. ಮೂರು ವರ್ಷದ ಮಗು ಮುನ್ನನನ್ನು ಪಕ್ಕದಲ್ಲಿ ಮಲಗಿಸಿಕೊಂಡು ಆಕೆ ರಾತ್ರಿಯಿಡೀ ಯೋಚಿಸಿದಳು. ನಾಲ್ಕು ವರ್ಷಗಳ ಹಿಂದೆಯೇ ಎಲ್ಲರಿಗೂ ಈ ಯೋಚನೆ ಬಂದಿದ್ದರೆ ಎಷ್ಟು ಚೆನ್ನಾಗಿತ್ತು. ಒಂದು ವೇಳೆ ಆಗ ಅವರು ಹೇಳಿದ್ದರೂ ಆಗ ನನ್ನ ತಾಯಿ ಒಪ್ಪುವ ಸಾಧ್ಯತೆಯೇ ಇರಲಿಲ್ಲವಲ್ಲ. ಈಗ ಎಲ್ಲರೂ ಬುದ್ಧಿ ಬಂತು. ಆದರೆ ಈಗ ತಾನು ಮಾತ್ರ ನಾಲ್ಕು ವರ್ಷದ ಹಿಂದಿನ ನಫೀಸಾ ಅಲ್ಲ ಎಂಬುದು ಎಲ್ಲರಿಗೂ ಮರೆತು ಬಿಟ್ಟಿದ್ದಾರೆಂದು ತೋರುತ್ತದೆ. ತಾನೋರ್ವ ತಾಯಿ ಎಂಬುದು ಯಾರ ಗಮನಕ್ಕೂ ಬಂದಂತಿಲ್ಲ. ಅದೇ ಕ್ಷಣದಲ್ಲಿ ಆಕೆಯ ಕಣ್ಣೆದುರಿಗೆ ಕೆಲವು ದಿನಗಳ ಹಿಂದೆ ನಡೆದ ಘಟನೆಯೊಂದು ಸುಳಿದು ಹೋಯಿತು. ಬಬ್ರುದ್ದೀನ್ ತಲಾಖ್ ನೀಡಿದ ಬಳಿಕ ನಫೀಸಾ ತನ್ನ ಬಂಧು ಬಳಗದವರ ಮನೆಗೂ ಹೋಗುತ್ತಿರಲಿಲ್ಲ. ಆ ದಿನ ಹಲೀಮಾ ಒತ್ತಾಯ ಮಾಡಿ ಮಗಳನ್ನು ತನ್ನ ತಂಗಿಯ ಮಗಳ ಮನೆಗೆ ಮದುವೆಗೆಂದು ಕಳುಹಿಸಿದ್ದಳು. ಮಗನ ಕಣ್ಣಿಗೆ ಬೀಳದೆಯೇ ಅಲಂಕರಿಸಿಕೊಂಡು ಹೊರಟಿದ್ದಳು ನಫೀಸಾ. ಮಗನನ್ನು ಎಂದೂ ಬಿಟ್ಟಿರದಿದ್ದ ಆಕೆ ಮದುವೆ ಮನೆಯಲ್ಲಿ ಚಡಪಡಿಸಿದ್ದಳು. ಸರಿಯಾಗಿ ಊಟ ಮಾಡಿದನೋ ಇಲ್ಲವೋ, ಹಾಲನ್ನಾದರೂ ಕುಡಿಯದೆ ಮಲಗಿದನೋ ಏನೋ ಎಂದು ಚಿಂತೆಗೀಡಾದಳು. ಸಮಾರಂಭ ಪೂರ್ತಿ ಮುಗಿಯುವ ಮೊದಲೇ ಅಲ್ಲಿಂದ ಹೊರಟು ಬಿಟ್ಟಿದ್ದಳು. ಮನೆಗೆ ತಲುಪುವ ಮೊದಲೇ ಮನೆ ಮುಂದಿನ ಬಯಲಿನಲ್ಲಿ ಕೇಳುತ್ತಿದ್ದ ಮಗನ ರೋದನ. ಅಜ್ಜ, ಅಜ್ಜಿ, ಮಾವಂದಿರೆಲ್ಲರೂ ಸೇರಿ ಮುನ್ನನನ್ನು ಸಂತೈಸಲು ಪ್ರಯತ್ನಿಸಿ ವಿಫಲರಾಗಿದ್ದರು. ಅಮ್ಮ ಅಮ್ಮ ಎಂಬ ಮಗನ ಕಿರುಚಾಟ ಮುಗಿಲು ಮುಟ್ಟುತ್ತಿತ್ತು. ನಫೀಸಾ ಒಳಗೆ ಬಂದವಳೇ ಓಡಿ ಬಂದು ಮಗುವನ್ನೆತ್ತಿಕೊಂಡಳು. ಏನಾಯಿತು ನನ್ನ ಮುನ್ನವಿಗೆ, ಯಾರಾದರೂ ಹೊಡೆದರೆ ಎಂದು ಕೇಳಿದಳು ಮಗುವಿನೊಡನೆ. ಮಗು ತಲೆ ಎತ್ತಿ ತಾಯಿಯ ಮುಖ ಕಂಡೊಡನೆ ಅಳು ನಿಲ್ಲಿಸಿ ತಾಯಿಯ ಮುಖವನ್ನೇ ನೋಡಿತು. ನನ್ನನ್ನು ಯಾಕೆ ಬಿಟ್ಟು ಹೋದೆ, ನೀನು ತುಂಬ ಕೆಟ್ಟ ಅಮ್ಮ ಎಂದು ಬಾಲಭಾಷೆಯಲ್ಲಿ ನುಡಿದ ತಾಯಿಯ ಮುಖಕ್ಕೆ ಹೊಡೆದನು. ಬಹಳ ಹೊತ್ತು ಅತ್ತುದರಿಂದ ಇನ್ನೂ ಆಗಾಗ ನಿಟ್ಟುಸಿರಿಡುತ್ತಿದ್ದನು. ಮುಖವೆಲ್ಲ ಕಣ್ಣೀರಿನಿಂದ ಒದ್ದೆಯಾಗಿತ್ತು. ಈ ಅಮ್ಮ ಬೇಡ ಎಂದು ತೊದಲಿದನು. ಆಯಿತು ಮಗು, ಇನ್ನೆಂದೂ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಎನ್ನುತ್ತಾ ಒಳಬಂದಾಗ ನಫೀಸಾಳ ತಾಯಿ ಹಲೀಮಾ ದೂರು ಹೇಳಿದಳು. ನಿನ್ನ ಮಗನನ್ನು ಇನ್ನೆಂದಿಗೂ ಬಿಟ್ಟು ಹೋಗಬೇಡ ಮಾರಾಯ್ತಿ. ನೀನು ಹೋದಾಗಿನಿಂದಲೂ ಒಂದು ತೊಟ್ಟು ನೀರನ್ನು ಕುಡಿದಿಲ್ಲ.
ಸದ್ಯ ನೀನು ಬಂದೆಯಲ್ಲ ಎಂದು ನಿಟ್ಟುಸಿರಿಟ್ಟಳು. ಮಗುವಿಗೆ ಊಟ ಮಾಡಿಸಿ ಪಕ್ಕದಲ್ಲಿ ಮಲಗಿಸಿ ತಟ್ಟುತ್ತಿದ್ದಾಗ ಮುನ್ನ ತಾಯಿಯನ್ನು ಕತ್ತಿನ ಸುತ್ತ ಕೈ ಹಾಕಿ, ಅಮ್ಮ, ನಿನಗೆ ನೋಯಾಯಿತೇ? ನಾನಿನ್ನು ನಿನ್ನನ್ನು ಒದೆಯೋಲ್ಲ ಎನ್ನುತ್ತಾ ತಾಯಿಯ ಕೆನ್ನೆಯ ಮೇಲೆ ಕೈಯಾಡಿಸಿದನು. ಆದರೆ ನನ್ನ ಬಿಟ್ಟು ಎಲ್ಲಿಗೂ ಹೋಗಬೇಡ ಹ್ಞೂ ಎಂದನು ಸೇರಿಸಿದನು. ಇಲ್ಲ ನನ್ನ ಕಂದ, ಇನ್ನು ಮುಂದೆ ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಎನ್ನುತ್ತಾ ಮಗನನ್ನಪ್ಪಿಕೊಂಡು ಜೋಗುಳ ಹಾಡತೊಡಗಿದಳು. ಈ ಘಟನೆ ನೆನಪಾದೊಡನೆ ಆಕೆಗೆ ತಳಮಳ ಪ್ರಾರಂಭವಾಯಿತು. ಈಗ ತಾನು ಶಫಿಯುಲ್ಲನನ್ನು ವಿವಾಹವಾದರೆ ಮುನ್ನನ ಗತಿಯೇನು? ಆತನ ತಂದೆ ಎನಿಸಿಕೊಂಡವನು ಇಂದಿನವರೆಗೂ ಮಗುವಿನ ಮುಖವನ್ನೇ ನೋಡಿಲ್ಲ. ಆತನ ಅಜ್ಜನೇನೋ ಆಗಾಗ್ಗೆ ಬರುತ್ತಿರುತ್ತಾರೆ. ಮಗುವಿಗೇನೂ ಕೊರತೆಯಾಗದಂತೆ ಮಗುವಿಗೆ ಬೇಕಾದುದನ್ನೆಲ್ಲ ತಂದು ಸುರಿಯುತ್ತಿದ್ದಾರೆ. ನನ್ನ ಮೊಮ್ಮಗನನ್ನು ನಾನು ಸಾಕಬಲ್ಲೆ ಎಂದು ನಫೀಸಳ ತಂದೆ ಎಂದಾಗ ಆತ ನನ್ನ ಮೊಮ್ಮಗು ಕೂಡ ಅಲ್ಲವೇ ಹಾಜಿಯವರೇ ಎಂದು ನಫೀಸಳ ಮಾವ ಗದ್ಗದಿತರಾಗಿ ನುಡಿದು ಮಗುವಿನ ಕೈಯಲ್ಲಿ ಧಾರಾಳ ಹಣ ಕೊಟ್ಟು ಹೋಗಿದ್ದರು. ಆ ಹಣವೆಲ್ಲ ತನ್ನ ಪೆಟ್ಟಿಗೆಯಲ್ಲಿ ಭದ್ರವಾಗಿದೆ. ಆದರೆ ಈ ಅಜ್ಜಂದಿರಾದರೂ ಎಷ್ಟು ದಿನ ಬದುಕಿರುತ್ತಾರೆ? ಇನ್ನು ತಾನು ಮಗುವನ್ನು ಬಿಟ್ಟು ಹೋದರೆ ಆತನು ಅನಾಥನಾಗಲಾರನೆ? ಒಮ್ಮೆ ತಾಯಿಯಾದವಳು ಎಂದಿಗೂ ತಾಯಿಯೇ. ತನ್ನ ಮಕ್ಕಳಿಗಾಗಿ ಯಾವ ತ್ಯಾಗಕ್ಕೂ ಸಿದ್ಧವಾಗುವವಳು ತಾಯಿ ಮಾತ್ರ. ಒಡನೆಯೇ ಇನ್ನೊಂದು ಮುಖವೂ ಆಕೆಯ ಕಣ್ಣೆದುರಿಗೆ ಸುಳಿಯಿತು. ಗುಂಗುರು ಕೂದಲು, ಅಗಲವಾದ ಹಣೆ, ತೀಕ್ಷ್ಣವಾದ ಕಣ್ಣುಗಳು, ಚಿಗುರು ಮೀಸೆಯ ದೃಢಕಾಯನಾದ ಶಫಿಯುಲ್ಲನ ಮುಖ. ಆತನ ಮೃದು ಮಧುರವಾದ ಮಾತುಗಳು ಕಿವಿಯಪ್ಪಳಿಸಿ, ನಫೀಸಾ, ನನಗಾಗಿ ಕಾಯುವೆಯಾ? ಆತನ ಕಣ್ಣುಗಳಲ್ಲಿ ಅಂದು ತುಂಬಿ ಹರಿಯುತ್ತಿದ್ದ ಒಲವಿನ ಮಹಾಪೂರವನ್ನು ಇಂದು ಬಹಳ ತಡವಾಗಿ ಆಕೆ ಗುರುತಿಸಿದಳು. ಅದನ್ನು ನೆನೆದರೆ ಆಕೆಗೆ ದುಃಖ ಉಕ್ಕಿ ಬಂತು. ಕಣ್ಣೀರಿನಿಂದ ತಲೆದಿಂಬು ತೊಯ್ದಿತು. ಮಗನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಹಾಗೆಯೇ ಕೆಲವು ಕಾಲ ತನ್ನ ಪತಿಯಾಗಿದ್ದು ತನ್ನ ದೇಹದ ಮೇಲೆ ದಾಳಿ ಮಾಡಿ ತನಗೆ ಒಂದು ಮಗುವನ್ನು ನೀಡಿಯೂ ಅಪರಿಚಿತನಾಗಿಯೇ ಉಳಿದು ತನ್ನ ಬದುಕಿಗೆ ಕೊಳ್ಳಿಯಿಟ್ಟ ಮಾಯವಾದ ಬೊಬ್ರುದ್ದೀನನ ಅಸ್ಪಷ್ಟ ರೂಪವು ಕಣ್ಣೆದುರಿಗೆ ತೇಲಿತು. ಆತನೊಡನೆ ಸೇಡು ತೀರಿಸಿಕೊಳ್ಳಲಾದರೂ ತಾನು ಶಫಿಯುಲ್ಲವನ್ನು ವಿವಾಹವಾಗಬೇಕು. ಹಳ್ಳಿಯ ಕಪ್ಪು ಹುಡುಗಿಗೂ ಎಷ್ಟು ಒಳ್ಳೆಯ ಗಂಡ ದೊರಕಬಲ್ಲನೆಂಬುದನ್ನು ಆತನಿಗೆ ಮನವರಿಕೆ ಮಾಡಬೇಕು. ಹೌದು, ಅದೇ ಸರಿಯಾದ ಕ್ರಮ ಎಂದು ನಿರ್ಧಾರಕ್ಕೆ ಬರುವಾಗ ಬೆಳಗಿನ ಜಾವವಾಗಿತ್ತು. ಒಣ ಮರುಭೂಮಿಯಾಗಿದ್ದ ಹೃದಯದಲ್ಲೊಂದು ಸುಂದರವಾದ ಹೂದೋಟ ನಿರ್ಮಾಣವಾಗಿತ್ತು. ಮರುದಿನವೂ ಆಕೆ ತನ್ನ ನಿರ್ಧಾರವನ್ನು ತಂದೆ ತಾಯಿಗಳಿಗೆ ತಿಳಿಸಲಿಲ್ಲ. ಒಂದೆರಡು ದಿನ ಕಳೆಯಲಿ ಎಂದು ತಾಯಿಯೊಡನೆಂದಳು. ಎರಡು ದಿನಗಳನ್ನು ದೀರ್ಘಾಲೋಚನೆಯಲ್ಲೇ ಕಳೆದಳು. ಗಂಡನನ್ನು ಪಡೆಯುವುದೆಂದರೆ ಮಗನನ್ನು ತ್ಯಾಗ ಮಾಡಬೇಕು. ಗಂಡ ಬೇಕೇ, ಮಗ ಬೇಕೇ? ಇಬ್ಬರನ್ನು ಮನದ ತಕ್ಕಡಿಯಲ್ಲಿಟ್ಟು ತೂಗಲಾರಂಭಿಸಿದಳು. ಒಮ್ಮೆ ಗಂಡನ ತೂಕವೇ ಜಾಸ್ತಿಯಾದರೆ ಇನ್ನೊಮ್ಮೆ ಮಗನ ತಕ್ಕಡಿಯ ಭಾರವೇ ಜಾಸ್ತಿಯಾದಂತೆ ತೋರುವುದು. ತನ್ನನ್ನು ಬಿಟ್ಟು ಒಂದು ಹೊತ್ತು ಊಟ ಮಾಡಲಾರದ, ಸ್ನಾನ ಮಾಡಿಸಿಕೊಳ್ಳಲು ತನ್ನಜ್ಜಿಯ ಬಳಿಗೆ ಹೋಗದ ಮಗನನ್ನು ಬಿಟ್ಟು ದೂರ ಹೋಗುವುದನ್ನು ನೆನೆದರೆ ಆಕೆಯ ಮನ ತಳಮಳಗೊಳ್ಳುತ್ತಿತ್ತು. ಆದರೆ ಮಗುವಿನ ತಾಯಿಯಾಗಿ ಗಂಡನಿಂದ ವಿಚ್ಛೇದನ ಪಡೆದ ತನ್ನನ್ನು ವರಿಸಲು ಅಳುಕಿಲ್ಲದೆ ಸಿದ್ಧನಾದ ಶಫಿಯುಲ್ಲನ ತ್ಯಾಗ ಕೂಡ ಬೆಲೆ ಕಟ್ಟಲಾಗದು. ಯಾರನ್ನು ಆರಿಸಲಿ, ಯಾರನ್ನು ಬಿಡಲಿ? ಸುಲಭವಾದ ಆಯ್ಕೆಯಂತೂ ಅದಾಗಿರಲಿಲ್ಲ. ಯಾ ಅಲ್ಲಾ, ಎಂತಹ ಕಠಿಣ ಪರೀಕ್ಷೆಯನ್ನೊಡ್ಡಿದೆ ಎಂದು ಹಲುಬಿದಳು. ರಣರಂಗವಾದ ಅಂತರಂಗ ಮುಖದಲ್ಲಿ ಬಿಂಬವಾಗದಿರಲು ಆಕೆ ಶತಪ್ರಯತ್ನ ಮಾಡುತ್ತಿದ್ದಳು. ಈ ದ್ವಂದ್ವದಲ್ಲಿಯೇ ಎರಡು ದಿನಗಳನ್ನು ಕಳೆದಳು. ಮೂರನೆಯ ದಿನ ಒಂದು ನಿರ್ಧಾರಕ್ಕೆ ಬಂದಳು. ಬಹಳ ಕಠಿಣ ನಿರ್ಧಾರವನ್ನೇ ಆಕೆ ಕೈಗೊಂಡಿದ್ದಳು. ಆ ದಿನ ಆಕೆಯ ಬಾಲ್ಯದ ಗೆಳತಿ ಶಫಿಯುಲ್ಲನ ತಂಗಿ ಫಾತಿಮಾ ನಫೀಸಳನ್ನು ಕಾಣಲು ಬಂದಳು. ಈ ವಿವಾಹ ಪ್ರಸ್ತಾಪವಾದ ಸುದ್ದಿ ತಿಳಿದೇ ಆಕೆ ಗಂಡನ ಮನೆಯಿಂದ ಓಡಿ ಬಂದಿದ್ದಳು. ನಫೀಸಾ ತನ್ನತ್ತಿಗೆ ಆಗಿ ಬರುವುದು ಆಕೆಗೂ ತುಂಬ ಖುಷಿಯಾದ ವಿಷಯವೇ ಆಗಿತ್ತು. ಗೆಳತಿಯನ್ನು ಕಂಡ ನಫೀಸಳ ಕಣ್ಣುಗಳು ಮಿಂಚಿದವು. ನಗುತ್ತಾ ಗೆಳತಿಯನ್ನು ಸ್ವಾಗತಿಸಿದಳು. ಇಬ್ಬರು ನಫೀಸಳ ಕೋಣೆಯಲ್ಲಿ ಕುಳಿತು ಗೆಳತಿಯ ಮುಖವನ್ನು ಕ್ಷಣಕಾಲ ದಿಟ್ಟಿಸಿದ ಫಾತಿಮಾ ಯಾವ ಪೀಠಿಕೆಯೂ ಇಲ್ಲದೆ ನಫೀಸಳ ಕೈ ಹಿಡಿದು, ನಫೀಸಾ, ನಮ್ಮ ಮನೆಗೆ ಬರುತ್ತೀಯಲ್ಲ ಎಂದು ಸಂತೋಷದಿಂದ ಕೇಳಿದಳು. ನಫೀಸಳ ಮುಖದಲ್ಲಿದ್ದ ಮಂದಹಾಸ ಮರೆಯಾಯಿತು. ಕಣ್ಣುಗಳು ಕಾಂತಿಹೀನವಾದವು. ಮುಖ ಗಂಭೀರವಾಯಿತು. ಗಂಭೀರ ಮೌನ ಕೋಣೆಯನ್ನಾವರಿಸಿತು. ಗೆಳತಿಯ ಮುಖದ ಬದಲಾವಣೆಯನ್ನು ಕಂಡ ಶಫಿಯ ತಂಗಿ ಫಾತಿಮಳ ಮುಖವೂ ಬಿಳಿಚಿಕೊಂಡಿತು. ತುಸು ಹೊತ್ತು ಮೌನವಾಗಿದ್ದು ಆಕೆಯು ಕುಗ್ಗಿದ ಧ್ವನಿಯಲ್ಲಿ ಕೇಳಿದಳು, ಯಾಕೆ ನಫೀಸಾ ಮಾತನಾಡುವುದಿಲ್ಲ ಎಂದು. ನಫೀಸಾ ಮಾತನಾಡದೆ ಗೆಳತಿಯ ಕೈ ಹಿಡಿದುಕೊಂಡು ಗಳಗಳನೆ ಅತ್ತಳು. ಇಲ್ಲ ಫಾತಿಮಾ, ನಾನು ನಿಮ್ಮ ಮನೆಗೆ ಬರುವುದು ಅಸಾಧ್ಯವಾದ ಮಾತು. ನನ್ನನ್ನು ಕ್ಷಮಿಸಲು ನಿಮ್ಮಣ್ಣನಿಗೆ ಹೇಳು. ಕತೆ ಮುಂದುವರಿಯುತ್ತದೆ ಸ್ನೇಹಿತರೆ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ.